ನಮ್ಮ ಚಾನೆಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ನೀ ಏನಪ್ಪ?
ಬರಂಗಿಲ್ಲ ನಾನು.
ಗೆಳತಿ ನನ್ನ ನೆನಪಿನ ಹೊರತಿ, ನಿನ್ನ ಮ್ಯಾಲೆ ನನ್ನ ಪ್ರೀತಿ, ಶಲಿಯ ಒಡೆದಂಗ ವರ್ತಿ ನೀರ ಆಸೆ ಚಿಮ್ಮ್ಯಾವ ನೋಡಿದಾರ, ಬೈಲಾಗ ನಿತ್ತಂಗ ಜೋಡಿ ನವಲ ಹಗಲಿ ಕಂಡಂಗ ಆತ ಮುಗಲ, ಗೆಳತಿ ನನ್ನ ನೆನಪಿನ ಹೊರತಿ, ನಿನ್ನ ಮ್ಯಾಲೆ ನನ್ನ ಪ್ರೀತಿ.
ಹಾ. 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 ಹಾ.
ಮಿಡಿಯ ಬಿಟ್ಟು ಎಳಿ ಸೌತಿಕಾಯಿ ನೋಡಿದಾರ ತಿಂದಂಗ ಬಾಯಿ, ಗೆಳತಿ ನನ್ನ ನೆನಪಿನ ಹೊರತಿ, ನಿನ್ನ ಮ್ಯಾಲೆ ನನ್ನ ಪ್ರೀತಿ.
ಹಾ. ರೈಟ್ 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 ಇದು ಆ ಒಂದು ಬುಕ್ ಬರೆದಿರಲ್ಲ, ಅದ ಅದ ಅದ್ರ ಮ್ಯಾಗೆ ಒಂದು ಬುಕ್ ಬರೆದಿರಿ ನೀವು.
ಹಾ, ಗೆಳತಿ ನೆನಪಿನ ಹೊರತಿಗೆ ಐತಿ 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 ಎಲ್ಲ ಎಲ್ಲ ಐತಿ.
ಹಾ, ಅದ್ರ ಮ್ಯಾಗೆ ಅವು. ಈಗ ನಿಮಗೆ ಇಷ್ಟು ನೀವು ಇಪ್ಪತ್ತೈದು ಬುಕ್ ಬರೆದಿರಲ್ಲ, ನಿಮ್ಗೆ ಅಗದಿ ಲೈಕ್ ಇದ್ದಿದ್ದು ಬುಕ್ ಯಾವ್ದು ಅದ್ರ?
ಹ್ಮ್ ನುಡಿಮುತ್ತಿನ ಮಾಲೆ.
ಏನದ್ರಿ ಅದ್ರೊಳಗೆ ನುಡಿಮುತ್ತಿನ ಮೇಲೆ?
ನುಡಿಮುತ್ತಿನ ಮಾಲೆ ಅಂದ್ರೆ ನಮ್ಮ ಈ ಸಮಾಜದ ಆಗು ಹೋಗುಗಳನ್ನ ಅವ್ರ ಕವಿತೆಗಳು ಅವಾಗ ನನಗೆ ಒಂದು ವಯಸ್ಸಲ್ಲ, ಅವಾಗ ಬರ್ದು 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 ಅವನ್ನೆಲ್ಲ ಇದು ಮಾಡಿ
ಹ್ಮ್. ಏನು ಒಂದು ಕವಿತಾ ಹೇಳ್ಬೋದಾ ನೀವು ಪ್ರೇಕ್ಷಕರಿಗೆ? ಅದ್ರ ಒಳಗಿಂದು ಹೇಳಿ ಸ್ವಲ್ಪ.
ಹೇಳ್ಬೋದು ಹೇಳ್ಬೋದು. ಬೆಳೆದ ಹೆಮ್ಮರ ಆಗಲಿ ನಮ್ಮ ಚೆಲುವ ಕನ್ನಡ ನಾಡ, ಎಷ್ಟೋ ಮಂದಿ ಕವಿಗಳು ಹುಟ್ಟಿ ಬರೆದಿಟ್ಟರ ಹಾಡ, ಹೆಂಗ ವರ್ಣಿಸಿ ಹೇಳಲಿ ನಮ್ಮ ಕನ್ನಡದ ಬಣ್ಣ, ಉದಯಾಳಲ್ಲೇ ಸೂರ್ಯ ಮೂಡುವಾಗ ಬಿದ್ದಂಗ ಕಿರಣ, ರಾತ್ರಿ ಆಳೆದಾಗ ಆಕಾಶದೊಳಗ ಮೂಡಿದಂಗ ಚಿಕ್ಕಿ, ಕನ್ನಡ ತಾಯಿನ ಹೊಗಳ್ಯಾರ ಕವಿಗಳ ಪ್ರೀತಿ ಮನದಾಗ ಉಕ್ಕಿ, ಏಸು ಜನ್ಮನ ಹುಟ್ಟಿ ಬಂದರು ಕನ್ನಡ ನಾಡ ಇರಲಿ, ಪಂಪ ರನ್ನ ನಂಗ ಕವಿಯ ಬರುವ ಹವ್ಯಾಸ ನನಗಿರಲಿ, ಕನಕದಾಸರಂಗ ಹರಿಯ ನಾಮ ಒಂದು ಇರ್ಲಿ ನಾಲಿಗೆ ಮ್ಯಾಗ, ಕಟ್ಟಿದ ನುಡಿಯ ಗಟ್ಟಂಗುಳಿಲು ಸರ್ವಜ್ಞ ನಂಗ, ಕಾಳಿದಾಸನಂಗ ಕಾವ್ಯವಾಣಿ ಬರ್ಲಿ ನನಗ ಮೂಡಿ, ಕನ್ನಡಮ್ಮನ ಕರುಣೆಯ ಕಣ್ಣ ಇರ್ಲಿ ನನ್ನ ಜೋಡಿ, ಕನ್ನಡ ಭೂಮಿ ವಿದ್ಯಾದ ಎಣ್ಣಿ ತುಂಬಿದಂತ ಪಣತಿ, ಜ್ಞಾನದ ಬತ್ತಿ ಕವಿಗಳ ಆತ್ಮದಾಗ ಬೆಳಗತಾವ ಜ್ಯೋತಿ, ಜ್ಞಾನದ ಬತ್ತಿ ಕವಿಗಳ ಆತ್ಮದಾಗ ಬೆಳಗತಾವ ಜ್ಯೋತಿ.
ಹ್ಮ್. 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 ವಾವ್ ಸರ, ಇದು ನೀವು ನಿಮ್ಮ ಮನೆಯೊಳಗೆ ನೀವೇ ಸಾಹಿತಿಗಳ ಏನ್ ತಂದೆಯವರು ಇದ್ರ?
ಈ ಆಗ ನಮ್ಮ ಊರು ತುಂಬ ಸಾಹಿತ್ಯಗಳು ಅವಾಗ. ಹೆಂಗಂದ್ರೆ ಜಾನಪದ ಹಾಡುಗಾರ ಅಂದ್ರೆ ಎಲ್ಲರೂ ಸಾಹಿತಿಗಳು ಅವಾಗ.
ಹಾ. ಹೋ ಹೌದು ಹೌದು ಹೌದು.
ಈಗ ಇವ್ರ ಅದನ್ನ ಬರ್ದು ಇದನ್ನ ಬರ್ದು ನಾ ಬರ್ದಿನ ಅಂತೇಳಿ ನಾವು ಹೇಳ್ಕೊತೀವಿ.
ಹಾ.
ಅವರು ಬರೀಲಾರ್ದ ಬರೀ ಮಾತಾಡಿ ಸಾಹಿತ್ಯ ಮಾಡಿಬಿಟ್ಟು ಹೋಗ್ಯಾರ.
ಮಾಡಿ ನಿಂತ್ ನಿಂತಲ್ಲೇ ರೀ, ನಿಂತಲ್ಲೇ ಕವನ ಕಟ್ಟಿ ಹಾಡ್ದವ್ರು ಅದಾರ ಹಿಂದಿನ.
ನಿತ್ತಲೆ ಮಾಡಿ ಅದಕ್ಕೆ ಹಾಸಿ ಉಂಡು ಬೀಸಿ ಹೋಗ್ಯಾರ.
ಹೌದು ಹೌದು.
ಅವಾಗ ಅವ್ರು ಹೇಳ್ತಿದ್ರು, ಹಾಡ ಬರ್ತಾವಂತ ಹಾರ್ಯಾರಿ ಬರಬೇಡ, ಹಾಡ ನಮ್ಮಲ್ಲಿ ಹಗಿ ಹಾಕಿ, ಹಾಡ ನಮ್ಮಲ್ಲಿ ಹಗಿ ಹಾಕಿ ಅಲ್ಲೇ ಹುಡುಗ ಹಳಿಶೇರು ತಂದ ಆಳಕೋರು.
ಹಾ. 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 ಹಾ ಹಾಂ
ಹಳ್ಳದ ದಂಡಿಲಿ ಲಕ್ಕಿಯ ಗಿಡ ಹುಟ್ಟಿ ಲೆಕ್ಕಿಲ್ಲದ ಹಾಡ ನಮ್ಮಲ್ಲೇ, ಲೆಕ್ಕಿಲ್ಲದ ಹಾಡ ನಮ್ಮಲ್ಲೇ ಎಲೆ ಹುಡುಗ ಲೆಕ್ಕುಣಿಕಿ ತಂದು ಬರ್ಕುರು ಅಂತ ಅಂತ ಹಾಡುಗಳು.
ಹಾಂ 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 ಬರ್ಕೋರು ನೋಡಿ ಎಂಥ ಹಾಡುಗಳು.
ಅದಕ್ಕೆ ಹೆಣ್ಮಕ್ಳು ಹೇಳಿದ್ರೆ ಓಡಿ ಹೋಗಲು ಬೇಡ, ಗ್ವಾಡಿ ಜಿಗಿಯಲು ಬೇಡ, ಗಾಡಿಯ ತೆಳಗ ತಿಳಿ ನೀರ, ಗಾಡಿಯ ತೆಳಗ ತಿಳಿ ನೀರ ತಿಳಿದಂಗ ತಿಳ್ಕೋರಿ ನಿಮ್ಮ ಮನದಾಗ.
ಹಾಂ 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 ನೋಡ್ರಿ.
ಹಸುನೊಳ ಈ ಬತ್ತಿ ಮಸಿ ಮಾಡಿ ಕೆಡಿಸಾಳ, ಹಸಿಗೇಡಿ ಗೂಡ ಗೆಳತನ ಮಾಡಿದ್ರ ಬಿಸಿಲಾಗ ದಾರಿ ನೆಡ್ದಂಗ ಹೆಣ್ಮಕ್ಳು ಆಡ.
ಹಾಂ ಹಾಂ ನೋಡಿ ನೋಡಿ ನೋಡ್ರಿ ನೋಡಿ ಎನ್
ಏನು ಯಾರು ಎಲ್ಲ ಒಂದ ಅಲ್ಲ, ಗಂಡ ಅಡ್ಡದಾರಿ ಹೊಕ್ಕಿದ್ರು ಅವನು ತಿದ್ದಿ ಬುದ್ಧಿ ಹೇಳುವಂತ ಹಾಡಿದ್ದು, ಏಂತ ಅಡ್ಡದಾರಿಗೆ ಹೊಕ್ಕಿದ್ರು ತಿದ್ದಿ ಬುದ್ಧಿ ಅಂತ ಹಾಡಿದ್ದು.
ಹಾಂ ಹಾಂ ಹೌದು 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 ಹಾಡಿದ್ದು ರೀ ಹಾಡು.
ಅವಾಗ ಬುದ್ಧಿ ಹೇಳುವುದು ಹಾಡಿದ್ದು, ಸನ್ಮಾರ್ಗ ಕರ್ಕೊಂಬರೋ ಹಾಡಿದ್ದು, ಸ ಧರ್ಮದ ದಾರಿಗೆ ತಂದು ಹಚ್ಚು ಹಾಡಿದ್ದು.
ಹ್ಞೂ ಹಾಂ ಹಚ್ಚು ಹಾಡು.
ಈಗ ಹಾಡ ಗುಡ್ಡ ಬೀಳು ಹಾಡು ನಡೆದಾವ, ಸಣ್ಣ ಹಂಗೆ ಕಳ್ಕೊಂಡ್ ಬರಿ ಮೇಲೆ ಓಡ್ ಹೋಗುವಂತ ಸಿನಿಮಾ ನಡೆದಾವ.
ಹಾಂ ರೀ. ಹಾಂ
ಸಾಲ್ಯಾಗ ಹೋದ್ರ ಅವ್ರು ಯಾರು ಕೈ ಹತ್ತಲಂಗ ಅಂತ ಸಾಲಿ ಶಿಕ್ಷಣ ನಡೆದಾವ.
ನಡೆದವ ನಡೆದವ.
ಓದಾಕ್ ಬರ್ಯಾಕ ಹೊಕ್ಕಾವು, ಓದಾಕ್ ಬರವಲ್ದು, ಬರ್ಯಾಕ ಬರವಲ್ದು, ಚಂದಾಗಿ ಬದುಕಾಕ ಇರಾಕ್ ಬರವಲ್ದು.
ಹ್ಞೂ ಬರಲ್ಲ ಬರಲ್ಲ.
ಇದು ಬದುಕ.
ಹೌದು ಹೌದು.
ರಾಜಕಾರಣಿಗಳು, ನಮ್ಮ ಹಿಂದಿನ ರಾಜಕಾರಣಿಗಳು ಎಂಥವ್ರು ಇದ್ರು ಅಂದ್ರೆ ಆ ಮಹಾತ್ಮರನ್ನು ನೆಪ್ಪಾದ್ರೆ ಮೈ ಜುಮ್ ಅಂತೈತಿ ಇವತ್ತು.
ಹ್ಞೂ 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 ಹೌದು ಹೌದು.
ಗಾಂಧಿ ಮತ್ತೆ ಅವಾಗೇನು ಮೊಬೈಲ್ ಇದ್ದಿದ್ದಿಲ್ಲ, ಫೋನ್ ಇದ್ದಿದ್ದಿಲ್ಲ, ಏನಿದ್ರ ಬರೀ ಅವನು ಅವ ಗಾಂಧಿ ಮುತ್ಯನ ಬಗ್ಗೆ ಒಂದು ಸತ್ಯಾಗ್ರಹ ಮಾಡ್ತಾರಂದ್ರೆ ಬಂದು ಹಿಂಡು ಹಿಂಡು ಕೂಡ್ತಿದ್ರು, ಊರಿಗೂರು ಕೂಡ್ತಿದ್ರು.
ಏನು ಇದ್ದು ಹ್ಞೂ ಕೂಡ್ದು ಕೂಡ್ದು ನಂಬಿಕೆ ಇತ್ತು.
ನಂಬಿಗಿತ್ತು. ಜಾತಿ ಜಗಳ ಇಂಥವು ಏನೂ ಇಲ್ಲ.
ಏನೂ ಇದ್ದಿತ್ತು.
ಅವ್ರು ಏನಿತ್ತು ಅಂದ್ರೆ ಬ್ರಿಟಿಷರನ್ನು ಓಡಿಸೋದು, ನಮ್ಮ ಬಾ ನಮ್ಮ ದೇಶನ ನಾವು ಕಾಯುವುದು, ಅದ ಒಂದ ಇತ್ತು ಅವ್ರ ಬಗ್ಗೆ.
ಹ್ಞೂ ಹ್ಞೂ ಹೌದು. ಹಾಂ
ಅವ್ರ ಅವ್ರೊಳಗೆ ಅದೊಂದ, ಬ್ರಿಟಿಷರು ಓಡಬೇಕು, ನಮ್ಮ ದೇಶಕ್ಕೆ ಒಂದು ಬಂಧನದಿಂದ ಬಿಡುಗಡೆ ಮುಕ್ತಿ ತರಬೇಕು ಅನ್ನೋದು. ಎಲ್ಲ ಜಾತಿ ಭೇದ ಏನೂ ಇಲ್ಲ, ಅವರೆಲ್ಲ ಮಾತು ಹೋರಾಡಿ ಎಲ್ಲರೂ
ಅಂಥವ್ರೆಲ್ಲ ಮಹಾತ್ಮ ಗಾಂಧಿ, ಅಂಬೇಡ್ಕರ್ ಎಲ್ಲರೂ ಇಂಥ ಸ್ವಾತಂತ್ರ್ಯ ಕೊಡಿಸಿ ಹೋದ್ರು ನಮಗೆ.
ಹೋರಾಡಿದ್ರು. ಇವ್ರು ಬಂದಾರ ಇವ್ರು ಬಂದಾರ ಈರ್ ಸೂರ್ ಇರೋಣ ಗಂಡುಗಳು ಇವ್ರು.
ಈಗ ಸ್ವಾತಂತ್ರ್ಯ ಇಲ್ರಿ. ಹಾಂ
ಇವ್ರೇನು ಹೆಡ್ಗಿ ಪಡ್ಲಿ ತಾ ಕಡುತೀನಿ ಅನ್ನೋರು, ಹೆಡ್ಗಿ ಕೊಟ್ರ ಹೆಡ್ಗಿ ಕೊಟ್ರ ಕಡಿ ಅವರಲ್ಲ.
ಹಾಂ ಕಡೆಯವ್ರ.
ಇವ್ರೇನಿಲ್ಲ, ಇವ್ ಸುಮ್ಮ ಎಲ್ಲೋ ಗುಡ್ದಾಗ ಜೋಗಾಪ್ಗಳು ಇರೋದು, ಈ ರಾಜಕೀಯ ಮಂದಿ ಇರೋದು ಎರಡು ಒಂದ.
ಹಾಂ ಎರಡು ಒಂದೇ ರೀ, ಎರಡು ಒಂದೇ.
ಯಾಕ ತಿಳ್ಕೊ, ಇವರಲ್ಲಿ ನಡಿ ನುಡಿ ಹೊಂದಾಣಿಕೆ, ಇವ್ರ ಕೈಯಾಗ ಕೆಲಸ ಮಾಡೋರು ಇವ್ರ ಮಾತು ಕೇಳೋಲ್ರು.
ಹೌದು ಹೌದು ಹೌದು.
ಇವ್ರ ಕೈಯಾಗ ಕೆಲಸ ಕೇಳ ಇವ್ ಒಬ್ಬವ
ಹ್ಞೂ
ನಿಮ್ಗೆ ಒಳ್ಳೆ ನೆಪ್ ಕೇಳಿದ್ರೆ ನನ್ನ
ಹ್ಞೂ
ನಾಡಗೌಡ ಅಂತೇಳಿ ಎಂ ಪಿ ನಾ ನಾಡಗೌಡ ಅಂತ ಮಿನಿಸ್ಟರ್ ಇದ್ದವು ಅವ್ರ ಮೊದಲು ಮೊದಲು ಕಾಲಕ್ಕೆ, ಆ ದೇವರಾಜ ಅರಸರ ಕಾಲದಾಗ ಅದು
ಮಿನಿಸ್ಟ್ರ್ ಇದ್ರಲ್ರಿ ನಾವು. ಹೌದು ಹೌದು. ನಮ್ಮ ಮುದ್ದೇಬಿಹಾಳ ಕಡೆಯವ್ರು ರೀ ಅವ್ರು.
ನಾಡಗೌಡ ತಿಳಿದ ಎಲ್ಲ ಅಲ್ಲ, ಅವರು ಇಲ್ಲಿ ಬಾಗಲಕೋಟೆ ಅವ್ರಿದ್ರು.
ಬಾಗಲಕೋಟೆ.
ಬಾಗಲಕೋಟೆ ಒಬ್ಬರು ನಾಡಗೌಡ ಅದಾರ.
ಹಾಂ.
ಅವ್ರಿದ್ರೆ ಶಿಕ್ಷಣ ಮಂತ್ರಿ ಇದ್ರತ್ತ ಅವ್ರು.
ಹಾಂ. ಹಾಂ.
ಚೀಟಿ ಬರೆದು ಕೊಟ್ರೆ ನೌಕರಿ ತಗೋ ಅಂತೇಳಿ ಚೀಟಿ ಬರೆದು ಕೊಟ್ರೆ ಅವ್ರ ಚೀಟಿ ಮ್ಯಾಗ ನೌಕರಿ ಹಾಕಿತ್ತು ಆವಾಗ.
ಹ್ಞೂ ಹ್ಞೂ ಆವಾಗ ರೀ. ಹ್ಞೂ
ರಾಜಕಾರಣಿಗಳು ಎಷ್ಟು ಸತ್ಯವಂತರಿದ್ರು ಅಂದ್ರೆ ಅವ್ರು ಚೀಟಿ ಕೊಟ್ರೆ ಚೀಟಿ ಮಾಡಿ ನೌಕರಿ ಮಾಡಿದ್ರು ಮಾಡಿದ್ರು.
ಹ್ಞೂ ಹೌದು ಹೌದು ಅವಾಗಿಂದ.
ಸಾಲಿಗೆ ಏ ನಮ್ಮ ಹುಡುಗ ನಮ್ಮ ಹುಡುಗ ನೀವು ನಾವು ನೌಕರಿ ತಗೋರಪ್ಪ ಅಂದ್ರೆ ತಗೋತಿದ್ರು.
ಹೌದು.
ಈಗ ಮಂದಿ ಭಾಳ ಆಗೈತೆ, ಬ್ಯಾಡ ಒಟ್ಟಿಗೆ ಆಗೋದಿಲ್ಲ.
ಹ್ಞೂ ಹ್ಞೂ
ಇವರೆಲ್ಲ ಏನ್ ಮಾಡಿಬಿಟ್ರು ಅಂದ್ರೆ ಸಮಾಜ ಹದಗೆಟ್ಟು ಹೈದರಾಬಾದ್ ಮಾಡಿಬಿಟ್ರು.
ಹ್ಞೂ ಹೈದರಾಬಾದ್ ಮಾಡಿಬಿಟ್ರಿ.
ಹದಗೆಟ್ಟು ಹೈದರಾಬಾದ್ ಆಗೈತಿ.
ಹಾಂ.
ಏನು ಇಲ್ಲಿ ಇವ್ರ ಕೈಯಾಗ ಏನು ನಿಂದ್ರು ಅಲ್ಲಿಗೆ.
ಹೌದು ಹೌದು
ಇವರು ಹೆಂಗಂದ್ರೆ ನಾವು ಎಲ್ಲಿದೇವು ಅನ್ನೋದು ಅವ್ರಿಗೆ ಗೊತ್ತಾಗವಲ್ದು, ನಾವು ಏನು ಮಾಡ್ತೀವಿ ಅನ್ನೋದು ಅವ್ರಿಗೆ ತಿಳಿಯವಲ್ದು.
ಹೌದು. ತಿಳಿಯಲ್ದು.
ಮತ್ತು ಇವ್ರು ಏನು ಮಾಡ್ತಾರೋ, ಈ ನಮಗಲ್ಲಿ ಹೋಳಿ ಹುಣ್ಣೆ ಬಣ್ಣದ ಗಾಡಿ ಆಡ್ತಾರ.
ಹೌದು.
ಹೋಳಿ ಹುಣ್ಣದ ಬಣ್ಣದಾಗ ಆ ಓಣ್ಯನ ಅವ್ರ ಗಾಡಿ ಗೊ ತೊಗೊಂಡು ಇವ್ರು ಗೊಜ್ಜೋದು, ಇವ್ರು ತೊಗೊಂಡು ಅವ್ರಿಗೆ ಗೊಜ್ಜೋದು ಐತಲ್ಲ.
ಹಾಂ. ಹೌದು.
ಬರೇ ಈ ದೇಶ ತುಂಬ ಏನಾಗೈತಿ, ಅವ್ರನ್ನ ಇವ್ರು ಬೇವುದು, ಇವ್ರನ್ನ ಅವ್ರು ಬೇವುದು.
ಅವ್ರು ಹಾಂ.
ಆ ಗೀಗಿ ಪದ್ದಾಗ ಹಾಡ್ತಿದ್ರು, ನಿನ್ನ ನೋಡ್ತೀನಿ ಮಾಡ್ತೀನಿ ಅಂತೇಳಿ ಆ ಚ ಗೀಗಿ ಪದ್ದಾಗ ಹಾಡ್ತಿದ್ರು.
ಹಾಂ.
ಈಗಾದರೂ ಆ ವಿದ್ಯಾ ವಿದ್ಯಾಶ್ರೀ ಅಂತೇಳಿ ಆ ಹುಡುಗಿ ಹಾಡಕತೈತಿ.
ಹಾಂ.
ಆ ಗೀಗಿ ಪದ ಮತ್ತೆ ಈಗ ಚಾಲು ಆಗ್ಯಾವ.
ನಾ ವಿದ್ಯಾಶ್ರೀ ಅವ್ರದ್ದು ಸಂದರ್ಶನ ತಗೋಬೇಕಂತ ವಿಚಾರ ಮಾಡಿದ್ದೆ.
ಆ ಗೀ ಆ ಆ
ಅವ್ರದೊಂದು ಮೂರ್ನಾಲ್ಕು ವಿಡಿಯೋ ನೋಡಿದೆ ನಾ.
ಹ್ಮ್ ಅವಾಗ ನಮ್ ಗಾಂಪಡ ಮಂದಿ ಇತ್ತ.
ಹ್ಞೂ
ಅಶ್ಲೀಲ ಅಂತ ನೋಡ್ರಿ, ಈ ರಾಜಕಾರಣ ಅವ್ರು ತೋರಿಸುವಂತ ಅಶ್ಲೀಲ ಅಲ್ಲ, ಅವ್ರು ಬರೀ ಮಾತಾಡಾಗಿತ್ತ.
ಹ್ಞೂ ಹ್ಞೂ ಹ್ಞೂ
ಇವರು ಪಕ್ಕ ಒಂದು ಅವಾಗ ಸಿನಿಮಾ, ನೀವೇ ಹೇಳ್ತೀರಿ ಒಳ್ಳೆ ನೆನಪು ತೆಗೆದ್ರಿ.
ಹ್ಞೂ ಹ್ಞೂ
ಒಂದು ಸಿನಿಮಾ ಅದ್ರೊಳಗೆ ಏನಾರ ಒಂದಿಟ್ಟು ಅಶ್ಲೀಲ ಇತ್ತಂದ್ರೆ ಅದನ್ನು ಕಟ್ ಮಾಡಿ ತೆಗಿಸ್ತಿದ್ರು ಸಿನಿಮಾ.
ಹೌದು ಹೌದು. ಈಗಿಲ್ರಿ.
ಈಗ ಸಿನಿಮಾ ಅಲ್ರಿ, ಅದ್ರ ನೋಡಬಾರ್ದು ನೋಡ್ತೇವು, ನೋಡ್ಲಾರ್ದು ನೋಡ್ತೇವು, ಮಾಡಬಾರ್ದು ಮಾಡ್ತೇವು, ಅಂಥವು ಎಲ್ಲ ಅದ್ರ ನೋಡಾಕತ್ಯಾರು.
ಹೌದು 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 ಹೌದು.
ಆದ್ರೆ ಬಿಡ್ರಿ, ಅವ್ರೇನ್ ಬಿಡ ಮಳ್ಳ ಮಂದಿ ಹೊಟ್ಟೆ ತುಂಬಿಕೊಳಕ್ ಮಾಡ್ತಾ ಇರ್ತಾರ.
ಹಾಂ.
ಈ ರಾಜಕಾರಣಿಗಳು ಇವ್ರೆಲ್ಲ ಬಟ್ ಬೈಲ್ ನಿಂತು ಬರೀ ಮೇಲೆ ನಿಂತು ತೋರಿಸ್ತಾರಪ್ಪ ಇವ್ರನ್ನೆಲ್ಲ.
ಹೌದು ಹೌದು.
ಏನು ಅವಂದು ಮೊಬೈಲ್ ಅಂದು ಅವಂದು ಸಿ ಡಿ ಇವ್ ತಗೋತಾರ, ಇವನ್ ಸಿ ಡಿ ಅವ್ರು ತಗೋತಾರ, ನಿಂದೈತಿ ನಿಂದೈತಿ.
ಹಾಂ. ಏನು ಸಿಡಿ. ಹಾಂ.
ಇಂಥವೆಲ್ಲ ಸಂಸ್ಕಾರ ಹಿರಿಯರು ಹೇಳ್ಯಾರ. ಸಾಲಿ ಮಾಸ್ತರ್ ನಿತ್ತು ಉಚ್ಚಿ ಹೋದ್ರೆ ಹುಡುಗರು ಸಾಲ್ಯಾಗ ಓಡಾಡಿ ಉಚ್ಚಿ ಹೋಗ್ತಾವತ್ತ ಏನು ಅಂತದೈತಿ.
ಹೌದು ಹೌದು ಹೌದು.
ಈ ಸತ್ತ ರಾಜಕಾರಣಿಗಳು
ಹಾಂ.
ಇವ್ರು ಈ ರಾಜಕಾರಣಿಗಳಿಂದ ಏನ್ ಕೆಟ್ಟತ್ತ ಅಂದ್ರೆ ದೇಶ ಕೆಟ್ಟ ಹೋಗೈತಿ.
ದೇಶ ಪೂರಾ ಕೆಟ್ಟದ.
ಹೆಂಗ್ ಕೆಟ್ಟತ್ತಂದ್ರ ಅವ್ರು ಈಗ ಇಲೆಕ್ಷನ್ ಮಾಡ್ತಾರ, ಅವ್ರು ಇರೋದು ಮಾಡ್ತಾರ, ಮಾಡ್ಲಿ, ಅವ್ರು ಮಾಡ ಅವ್ರು ಮಾಡಂಗ ಅವ್ರು ಮಾಡ್ಲಿ, ಅವ್ರು ಮಾಡಂಗ ಅವ್ರು ಮಾಡೋದು.
ಹ್ಞೂ
ಇಲೆಕ್ಷನ್ ಮಾಡಿ ಹೋಗಿ ಅವ್ರ ಪಾರ್ಟ್ಯಾಗಿಂದ ಆರ್ಸ್ ತಂದವ್ರನ್ನ ಇವ್ರು ತಗೊಂಡ್ಬರೋದು, ಇವ್ರ ಪಾರ್ಟ್ಯಾಗ ತಂದವ್ರನ್ನ ಅವ್ರು ತಗೊಂಡ್ ಹೋಗುದು.
ಹ್ಞೂ ಹೌದು ರೀ.
ಇದು ಹಿಂಗಾಗಿ ಇದು ಕೆಟ್ಟ ರಾಜಕೀಯ ಕೆಟ್ಟಿ.
ಕೆಟ್ಟದ್ರಿ ಪೂರಾ ಕೆಟ್ಟದ.
ಸಿನಿಮಾದವ್ರು ಸಿನಿಮಾದಾಗ ಸೋದರಿ ಗುಣಸಾಗರಿ, ಆ ಹೇಮರೆಡ್ಡಿ ಮಲ್ಲಮ್ಮ, ಮಾ ಕಿತ್ತೂರು ಚೆನ್ನಮ್ಮ, ಬೆಳ ಗಂಡ ಸತ್ರುನು ತಮ್ಮ ದೇಹನ ಸುಟ್ಟು ಬದುಕಿದ್ರು ಅವಾಗ.
ಹ್ಞೂ ಹ್ಞೂ ಹಾಂ. ಹಾಂ. ಹೌದು.
ಈಗ ಸಿನಿಮಾದವ್ರು ಮೂರು ಮಂದಿನ ನಾಲ್ಕು ಮಂದಿನ ಲಗ್ನ ಹಾಕಾರ.
ಆ ಹೆಣ್ಮಕ್ಳು ನಾಲ್ಕೈದು ಮಂದಿ ಆಗಿರ್ತಾರ, ಗಂಡು ಮಕ್ಳು ನಾಲ್ಕೈದು ಮಂದಿ ಆಗಿರ್ತಾರ. ಅಂದ್ರ ಅವರು ನಮ್ಮ ಸಮಾಜ ಸುಧಾರಕರು. ಅವ್ರು ಕಲೆ ಅಂದ್ರೆ ದೊಡ್ಡದ.
ಹೌದು ಹೌದು ಹೌದು.
ಸಿನಿಮಾದವ್ರು ಈಗ ನೋಡ್ರಿ, ರಾಜ್ಕುಮಾರ್ ಆಗ್ಲಿ, ಉದಯ್ ಕುಮಾರ್ ಆಗ್ಲಿ, ಕಲ್ಯಾಣ್ ಕುಮಾರ್ ಆಗ್ಲಿ, ಅವ್ರು ಒಂದ ಹೆಂಡತಿ ಒಂದ ಗಂಡ, ಅವ್ರ ಹಿಂಗೆಲ್ಲ ಬದುಕಿ ಏನೇನೋ ಬಾಳಿ ಹೋದ್ರು.
ಹ್ಮ್ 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 ಭಾಳ ಸಮಾಜಕ್ಕೊಂದು ದಾರಿ ತೋರ್ಸೋದು.
ಇವರು ಮಾಡಿದ್ರು. ಈಗ ಈ ಸಿನಿಮಾದವ್ರಿಗೆ ಹೆಂಡ್ರ ದಾರಿ ಬಿಡ್ಸಾಕದ.
ಇವರು ದಾರಿ ಬಿಡಿಸ್ತಾ ಇದ್ದಾರೆ. ಹಾ
ಸಿನಿಮಾದವ್ರಿಗೆ ಹೆಂಡ್ರ ಲೆಕ್ಕಿಲ್ಲ, ಗಂಡ ಮಕ್ಕಳಿಗೆ ಹೆಣ್ಮಕ್ಳಿಗೆ ಗಂಡ್ರ ಲೆಕ್ಕಿಲ್ಲ.
ಹೌದು. ಹಾ
ಅವ್ರ ಲೆಕ್ಕಿಲ್ಲ ಸಂಸಾರ ಮಾಡ್ಕೊಂಡ್ ಎಂಟು ದಿನ ಅವನು ಕೂಡ ಎಂಟು ದಿನ ಈಕಿ ಕೂಡ ಹಿಂಗ್ ಬಾಳೆ ಮಾಡ್ಕೊತ ಇವ್ರು ಹೊಂಟಾರ ಇವ್ರು ಹೊಂಟಾರ.
ಲೆಕ್ಕಿಲ್ಲ. ಇವರು ಹೊಂಟ ಸಂಸ್ಕಾರ.
ಸಮಾಜ ಅಲ್ಲಿ ಕೆಡ್ತಿ.
ಹೌದು
ರಾಜಕೀಯ ಅವರು ಪಾರ್ಟಿ ಅವ್ನ ಪಾರ್ಟಿ ಅವ್ರು ತಂದು ಇವ್ರು ತರದು ಇವ್ರು ತರ ಅವ್ರು ತಂದು ಅಲ್ಲಿ ಕೆಡ್ತಿ.
ಹೌದು.
ಈಗ ಊರಾಗ ಏನ್ ನಡ್ದೈತಿ, ಊರಾಗ ಏನ್ ನಡ್ದೈತಿ ಅಂದ್ರ ಇವ್ರ ಮನ್ಯಾನ ಹೆಂಗಸರ್ ಅವ್ರು ಹೋಗ್ತಾರ, ಅವ್ರ ಮನ್ಯಾನ ಹೆಂಗಸರ್ ಇವ್ರು ಹೋಗ್ತಾರ.
ಹಾ
ಅವ ಎಂಟು ದಿನ ಇಟ್ಕೊಂಡ ಇವ್ರು ಕಳಿಸ್ತಾರ, ಇವ್ರು ಎಂಟು ದಿನ ಇಟ್ಕೊಂಡು ಅವ್ರು ಕಳಿಸ್ತಾರ. ಇದು ಹೋತು. ಈಗ ಹೆಣ್ಣು ಮಕ್ಳು ಏನತ್ತಾರ, ಅವ ನನಗೆ ಮನಸ್ಸಿಗಿಲ್ಲ, ಕಾಯ್ದೆ ಕಾಯ್ದೆದಾಗ ಕಾಯ್ದೆ ಕಾಯ್ ಎಂತ ಕಾಯ್ದೆ ತಂದ ತಪ್ಪು ನಮ್ಮ ಸರ್ಕಾರ ಯಾರ ಮೇಲೆ ಯಾರ್ದು ಈಗ ಇಲ್ಲ ಅಧಿಕಾರ, ಆದ ಗಂಡ ಬಡಿಯಂಗಿಲ್ಲ, ಮದುವೆ ಅಂತಿಂದ ಕಣ್ಣಿ ಕಂಡು ಹಿಡಿಯಂಗಿಲ್ಲ, ತುಡುಗ್ ಮಾಡೋರ್ನ.
ಹ್ಞೂ ಹಾಂ ಹಾಂ
ಈಗ ನೋಡ, ಹೆಣ್ಮಕ್ಳು ತನಗೆ ಬೇ ಗಂಡ ಬ್ಯಾಡ ಅಂದ್ರೆ ಬಿಟ್ಟು ಬಿಡ್ತಾರ.
ಬಿಟ್ಟು ಬಿಡ್ತಾರೆ.
ಅವಾಗ ಹೆಣ್ಮಕ್ಳಿಂದ ನಮ್ಮ ನಮ್ಮ ಸಮಾಜದ ಮರ್ಯಾದೆ ಉಳಿದದ್ದ, ಹೆಣ್ಣು ಮಕ್ಕಳಿಂದ ನಮ್ಮ ಮರ್ಯಾದೆ ಉಳ್ದೈತಿ.
ಹೌದು ಹೌದು.
ಮಣಿತನ ಮರ್ಯಾದೆ ಉಳಿಬೇಕಾದ್ರೆ ಹೆಣ್ಣು ಮಕ್ಕಳಿಂದ, ಮಣಿತನ ಮರ್ಯಾದೆ ಹಾಳಾಗ್ಬೇಕಾದ್ರೆ ಹೆಣ್ಣು ಮಕ್ಕಳಿಂದ.
ಉಳ್ದದ ಹೆಣ್ಣು ಮಕ್ಕಳಿಂದ.
ಹೆಣ್ಣು ಮಕ್ಕಳ ನಮ್ಮ ನಮ್ಮ ದೇವ್ರ, ಹೆಣ್ಮಕ್ಳು ನಮ್ಮ ದೇವ್ರ.
ಹೌದೌದು ಹೌದು
ಅವ್ರ ಮೈ ತುಂಬ ಎಷ್ಟು ಚಂದಾಗಿ ಬಾಳೆ ಮಾಡ್ತಾರ, ಮನಿ ಹೊದ್ದು ಬಾಳೆ ಮಾಡ್ತಾರ, ಆ ಮನಿಗೆ ಹೆಸರು ಉಳ್ತೈತಿ.
ಹೌದೌದು.
ಮತ್ತ ಅವರು ಸಿಕ್ಕಾಪಟ್ಟಿ ಅಡ್ಯಾಡಕತ್ಯಾರ, ಇವರು ಸಿಕ್ಕಾಪಟ್ಟಿ ಅಡ್ಯಾಡಕತ್ಯಾರ.
ಹ್ಮ್
ಸಾಲಿ ಮಾಸ್ತರ್ಗಳು ಅವ್ರು ರಾಜಕೀಯ ಅವ್ರ ಬೆಣ್ಣ ಹತ್ತಿ ಅಡ್ಯಾಡ್ತಾವು, ಸ್ವಾಮಿಗಳು ಮಡ್ದಾನ ಸ್ವಾಮಿಗಳು ರಾಜಕೀಯ ಅವ್ರ ಬೆಣ್ಣ ಹತ್ತಿ ಅಡ್ಯಾಡ್ತಾರು.
ಹಾಂ ಹ್ಞೂ ಹ್ಞೂ
ಏನಿದು ಹುಚ್ಚರದಾಗದ ಅಲ್ಲ ಸ್ವಾಮಿಗಳಿಗೆ.
ನೈತಿಕತೆ ಅನ್ನೋದು ಮಾಯ ಆಗಿಬಿಟ್ಟದ್ರಿ.
ಹಾ, ಅವಾಗ ಹಿಂದಿನ ಮಠದ ಮಠ ಮಾನ್ಯ ಸ್ವಾಮಿಗಳು ಎಂಥ ಪುಣ್ಯದ ಕೆಲಸ ಮಾಡಿದಾರ.
ಹೌದ್ರಿ. ಹೌದು.
ಅವ್ರ ಜೋಳಿಗೆ ಹಾಕಿ ತಿರ್ಕೊಂಬಂದ ಹಾಸ್ಟೆಲ್ ನಡೆಸಿ ಹೋಗ್ಯಾರ.
ಬಂತನಾಳ ಸ್ವಾಮಿಗಳು.
ಅಲ್ಲ, ಎಲ್ಲ ಸ್ವಾಮಿಗಳು ಒಬ್ರ ಅಲ್ಲ, ಹಿಂದಿನ ಸ್ವಾಮಿಗಳು ಎಷ್ಟು ಮಂದಿ ಸ್ವಾಮಿಗಳಿದ್ರು, ಮಠಗಳು ಎಟ್ಟು ಕಟ್ಟಾರ, ಕಾಲೇಜ್ಗಳು ಎಟ್ಟು ಕಟ್ಟಾರ.
ಹಾಂ ಹೌದು.
ಅವ್ರ ಜೋಳಿಗೆ ಹಾಕಿ ತಿರ್ಕೊಂಬಂದು ಮಕ್ಕಳನ್ನ, ಬಡವ್ರ ಮಕ್ಕಳನ್ನ ಉದ್ಧಾರ ಮಾಡಿ ಕಳ್ಸ್ಯಾರ.
ಉದ್ಧಾರ ಮಾಡ್ಯಾರ.
ಅವತ್ ಆ ಜೋಳಿಗೆ ಅವ್ರು ಇರ್ಲಿಕ್ಕಂದ್ರ ಇವತ್ತು ಈ ನಾವೆಲ್ಲ ಶಿಕ್ಷಣವಂತರ ಹಾಕಿದ್ದಿಲ್ಲ, ನಾವು ಶಿಕ್ಷಣವಂತರ ಹಾಕಿದ್ದಿಲ್ಲ.
ಹ್ಞೂ ಆಗ್ತಿದ್ದಿಲ್ರಿ ಆಗ್ತಿದ್ದಿಲ್ಲ.
ಕೆಳವರ್ಗದ ಮಂದಿ ಮುಂದೆ ಬರ್ಬೇಕಾದ್ರೆ ಮಠ ಮಾನ್ಯಗಳ ಕೀರ್ತಿ ಭಾಳ ದೊಡ್ಡದೈತಿ, ಅವ್ರು ದೊಡ್ಡದು ಮಾಡ್ಯಾರ.
ಅವರಿಂದ ರೀ ಅವರಿಂದ ರೀ. ಹೌದು.
ಈಗ ಅಂತ ಮಠಗಳ ಸ್ವಾಮಿಗಳ ಈ ರಾಜಕೀಯ ಅವ್ರಿಗೆ ಏನ್ ಉಪಯೋಗ ಇವ್ರಿಗೆ?
ಹಾಂ ಹೌದು ಹೌದು
ಇವ್ರ ಬೆನ್ನತ್ತಿ ಯಾಕೆ ಹೋಗ್ಬೇಕು? ಅವ್ರಿಗೆ ಊರಿಗೆ ಊರ ಇರ್ತೈತೆ ಅವ್ರ ಬೆನ್ನಿಂದ ಸ್ವಾಮಿಗಳಿಂದ.
ಹೌದು ಹೌದು
ಅವ್ರು ರಾಜಕೀಯ ಅವ್ರಿಗೆ ಏನ್ ಮಾಡ್ಯಾರ ಮಾಡ್ತಾರಂದ್ರ, ಊರಿಗೆ ಊರ್ ಮಂದಿ ಹೆಂಗ್ ಹಿಡಿಬೇಕಪ್ಪ ಅಂದ್ರ ಈ ಸ್ವಾ ಮಠಕ್ಕೆ ಒಂದ್ ಕಾಲು ಹೋಗದ್ ಬಿಟ್ರ ಒಟ್ಟು ಹಕ್ಕಿ ಅಲ್ಲೇ ಬರ್ತಾವ, ಅವ್ರು ಹಾಕೊಂಡ್ ಹೋಗ್ತಾರ.
ಹೌದು. ಹ್ಞೂ ಹ್ಞೂ ಹಾಂ ಹೋಟಿನ ಸಂಬಂಧ ರೀ.
ಅವ್ರ ಹೋಟಿಸಿ ಬಂದು ಅವ್ರು ಮಾಡಾಕತ್ತಾರ.
ಹೌದೌದು.
ಈ ಸ್ವಾಮಿಗಳು ಎಂ ಪಿ ಎಮ್ ಎಲ್ಗಳ ಕೈಯ ಜೀತದಾಳಾಗ್ಯಾವ.
ಹೌದೌದು.
ಸಾಲಿ ಕಲಿಸೋ ಶಿಕ್ಷಕರು, ಶಿಕ್ಷಕರು ಎಷ್ಟು ಕೆಟ್ಟಾರು ಅಂದ್ರೆ ಅವ್ರಿಗೆ ಮಕ್ಕಳ ದೇವ್ರು ಅವ್ರು.
ಹೌದು. ಹ್ಮ್ ಹ್ಮ್
ಯಾಕಂದ್ರೆ ಮ- ಸಮಾಜ ಮೂರ್ತಿ ತಿದ್ದಿ ಮೂರ್ತಿ ಸುದ್ದಿ ಮಾಡೋರು ಅಂದ್ರೆ ಶಿಕ್ಷಕರು.
ಹೌದ್ರಿ.
ಅವರು ಈ ಲಪ್ಪಂಗ ರಾಜಕೀಯ ಬೆಣ್ಣ ಮಂದಿ ಹತ್ತಿ ಅವ್ರ ಮಾತು ಕೇಳಿ ಅವ್ರು ಸಾಲ್ಯಾಗ ಸೆಕ್ಷನ್ ಕಲಿಸೋಲ್ರು.
ಹೌದೌದು.
ಅವ್ರು ಅವರು ಆ ಮಾಸ್ತರ್ಗಳು ಕೊಟ್ಟರು ಕೂಡೋಗಿ ಆ ರಾಜ ಅವ್ರ ರಾಜಗಳು ಹುಚ್ಚ ಇರ್ತಾರ ಅವ್ರ.
ಹೌದು.
ರಾಜಗಳು ಶಾಣ್ಯಾರು ಇರುದಿಲ್ಲ, ಯಾವಾಗ್ಲೂ ಅವ್ರ ಕೈಯಾನ ಅವ್ರು ಶಾಣ್ಯಾರು ಇರ್ತಾರ.
ಹೌದು. ಹಾ.
ಈ I A S officer ಅವ್ರ ಕೈಯಾನ ಕೆಲಸ ಮಾಡೋರು ಶಾಣ್ಯಾರ ಇರ್ತಾರ.
ಹೌದು. ಹ್ಮ್
ರಾಜರು ಸರಿಯಾಗ ಕೊಟ್ಬಿಡ ನಡಿ ಅಂದ್ಬಿಡವ್ರು, ಅವ್ರ ತಾ ಅವ್ರು ತಾವು ಕೊಟ್ಬಿಡೋಣ, ಅವ್ರ ಕಡೆ ತಪ್ಪಣಂಗಿಲ್ಲ.
ಹೌದು. ಹ್ಮ್
ಇವ್ರು ಶಿಕ್ಷಕರು ಅವ್ರಿಗೆ ತಿಳುವಳಿ ಹೇಳಿ ಹಿಂಗೈತ್ರಿ ಹಿಂಗೈತ್ರಿ ಹಿಂಗ ಅವ್ರು ಹೇಳ್ಬೇಕು.
ಹ್ಮ್ ಹ್ಮ್ ಹೌದೌದು.
ಅವರು ಸಮಾಜ ಶಿಕ್ಷಕರಿಂದ ಸಮಾಜ ಕೆಟ್ಟೈತಿ, ಮಠಮಾನ್ಯದ ಸ್ವಾಮಿಗಳಿಂದ ಸಮಾಜ ಕೆಟ್ಟೈತಿ, ರಾಜಕೀಯ ಅವರಿಂದ ಸಮಾಜ ಕೆಟ್ಟೈತಿ, ನಾಟಕ ಸಿನಿಮಾ ಕಲಾವಿದರಿಂದ ನಮ್ಮ ಸಮಾಜ ಕೆಟ್ಟೈತಿ.
ಹೌದು. ಸಮಾಜ ಕೆಟ್ಟ, ಸಮಾಜ ಕೆಟ್ಟ, ಕೆಟ್ಟದ್ರಿ.
ಮತ್ತೆ ಈ ಸಮಾಜ ಸುಧಾರಣೆ ಯಾರು ಮಾಡ್ಬೇಕು?
ಯಾರು ಮಾಡ್ಬೇಕ್ರಿ ಈಗ? ಅದೇ ಬಂದು ಹಾ
ಯಾರು ಮಾಡ್ಬೇಕು ಅಂದ್ರೆ ಇನ್ನ ಈ ಹೂವತ್ತು ಸಾಲಿ ಕಲ್ಸಕತ್ತಾರಲ್ಲ, ಭಾಳ ಹದಗೆಟ್ಟು ಹೋಗೈತಿ.
ಹಾ. ಅದು ಕೆಟ್ಟೋಗ್ಯದ್ರಿ.
ಸಾಲಿಯಿಂದ ಸಾಲಿ ಎಟ್ಟಾಗ್ಯಾವ ಅಟ್ಟು ಕೆಟ್ಟೈತಿ.
ಹಾ ಕೆಟ್ಟದ್ರಿ.
ಸಾಲಿಲ್ದ ನಮ್ಮ ಮಂದಿ ಅವಾಗಿನ ಮಂದಿ ಕಲೀಲಾರ್ದ ಮಂದಿ ಊರಾಗ ಒಬ್ಬ ಹಿರಿಯ ಹೇಳಿದ್ರೆ ಒಟ್ಟರು ಅವ್ರ ಮಾತು ಕೇಳ್ತಿದ್ರು.
ಹಾ. ಹಾ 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 ಹಾ
ಆ- ಆ ಜಾತಿ ಅವ ಹೇಳಿದ್ರೆ ಈ ನಮ್ಮೂರಾಗ ನಾ ಸಣ್ಣ ಬೀಳಿಗ್ಯಾಗ ಒಂದು ನಾಲ್ಕು ಮಂದಿ ಆಯಾ ಜಾತಿ ಹಿರಿಯರ್ ಕೂಡಿ ಹಿಂಗೆ ಮಾಡ ಅಂದ್ರೆ ಅಟ್ ಮಾಡ್ತಾರೆ, ವಾರ ತಿಥಿ ಮಾಡು.
ಹಾ
ಈಗ ರೀ ಇನ್ನೂ ಒಂದು ಯಾರು ಅಂದ್ರೆ ಈ ದೇವ್ರ ಹೇಳೋರು ಕೆಡ್ಸ್ಯಾರ, ದೇವ್ರ ಹೇಳೋರು ಸಮಾಜ ಕೆಡ್ಸ್ಯಾರ.
ಹ್ಮ್ ದೇವ್ರು ಹೇಳೋರು, ಹಾ.
ಹೆಂಗ ಕೆಡ್ಸ್ಯಾರು ಅಂದ್ರೆ
ಹಾ
ನಿಮ್ಮವ್ರ ನಿಮಗೆ ಮಾಡ್ಸ್ಯಾರ ಹೇಳ್ಬಿಡ್ತಾರೆ.
ಹಾ ಹೇಳ್ಬಿಡ್ತಾರ.
ಆ ನಿಮ್ಮ ಅಮ್ಮ ಮಂದಿ ಮಕ್ಕಳದಾಗ ಅವ್ನು ನಂಬಲ್ಲು, ಅವ್ರು ಕೆಡಿಸಿಟ್ಟು ಕೂತ್ಬಿಟ್ಟಾರ.
ಹೌದು. ಹೌದು.
ಹಿಂಗಾಗಿ ಸಮಾಜಕ್ಕೆ ತಿದ್ದಿ ಬುದ್ಧಿ ಹೇಳೋರಿಲ್ಲ, ಹಿಂಗ್ಯಾಕೆ ಮಾಡ್ತಿರತ್ ಕೇಳೋರಿಲ್ಲ, ಚಲೋ ಮಾತು ಹೇಳೋರ್ ಮಾತು ಕೇಳೋರಿಲ್ಲ.
ಹಾ ಕೇಳೋರು ಕೇಳೋರು.
ಈಗ ಅವ್ರಿಗೆ ಏನಾಗೈತಂದ್ರ ಯಾರ ಸಮಾಜ ಕೆಡಿಸಿ ಕೆಡಿಸಿ ತಾವು ದೊಡ್ಡವರಾಗ್ಬೇಕಂತ ಹೊಂಟಾರಲ್ಲ, ಆ ಸಮಾಜದ ಮರ್ಗ ಪಾಪ ಅವ್ರಿಗೆ ಹತ್ತಿ ಅವ್ರ ಮನಿ ಕೆಡಕ್ ಹತ್ಯಾವ.
ಹ್ಮ್ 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 ಹಾ ಹಾ
ಈಗ ಇದೇನ್ ಸಮಾಜ ಕೆಡಿಸೋ ಮಂದಿ ಇರ್ದಲ್ಲ, ಇವರೆಲ್ಲ ಮಠ ಕೆಡಿಸೋದು ಸಮಾಜ ಕೆಡಿಸೋದು ಮಂದಿ ಇರಲ್ಲ, ಅವ್ರ ಪಾಪ ಹತ್ತಿ ಅವ್ರ ಮನಿ ಕೆಡಕ್ ಹತ್ಯಾವ, ಕೆಟ್ಟಾವ ಈಗ.
ಹಾ. ಹಾಂ ನೋಡ್ರಿ.
ಅವ್ರ ಸಾತ್ರ ಮಣ್ಣು ಕೊಡೋರ್ ದಿಕ್ಕಿಲ್ಲ, ಹಂಗಾಗಿ ಹೋಗ್ಯಾವ.
ಕೆಟ್ಟವು ಕೆಟ್ಟವು. ಅದಕ್ಕೆ ಹೌದು ಹೌದು ಹೌದು.
ಅದಕ್ಕೆ ನಮ್ಮ ಹಿಂದಿನ ಯಾರು ಧರ್ಮಾನ ಬಿತ್ತಿ ಧರ್ಮಾನ ಬೆಳೆದ ಧರ್ಮಾನ ಉಂಡ ಧರ್ಮಾನ ಕುಡ್ದ ಧರ್ಮನ ಹಾಸ್ಕೊಂಡ್ ಧರ್ಮನ ಹೊತ್ಕೊಂಡ್ ಧರ್ಮದಿಂದನ ಹೋಗ್ಯಾರ.
ಹ್ಮ್ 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 ಹಾ ಹೋಗ್ಯಾರ.
ಹಾ, ಇಲ್ಲ ಸಂಸ್ಕಾರ ಉಳ್ದಿಲ್ಲ.
ಈಗ ಆ ಸಂಸ್ಕಾರ ಉಳ್ದಿಲ್ರಿ. ಎಷ್ಟು ನಮ್ಮ ಶಿಕ್ಷಣಗಳು ಎಷ್ಟು ಕೆಟ್ಟವ ಈಗ ಅಂದ್ರ, ಎಷ್ಟು ನೀವು ಅಂದಂಗ ಹೆಚ್ಚಿಗೆ ಕಾಂಪಿಟೇಷನ್ ಅದ್ರಿ.
ಸಂಸ್ಕಾರ
ಈಗ ಒಂದು ಒಂದನೇತಕ್ಕೆ ಅಡ್ಮಿಷನ್ ಮಾಡ್ಬೇಕಾದ್ರೆ ಒಂದು ಲಕ್ಷ ರೂಪಾಯಿ ರೀ.
ಮತ್ ಇದು ಒಂದು ಈಗ ನ್ಯಾಯ ಹೇಳತ್ತಿಲ್ಲ ಏನು ಅಂದ್ರ, ಯಾವ ರೊಕ್ಕ ತಗೊಂಡ್ ನ್ಯಾಯ ಹೇಳ್ತಾನ ಅವನ ಹತ್ತಿಲೆ ಒಟ್ಟರು ಹೋಗ್ಕಾರ ನ್ಯಾಯ ಹೇಳ ಆರ್ಯಾಕ.
ಹ್ಮ್ ಹ್ಮ್ ಹೌದು. ಹೌದು.
ಮತ್ತ ಅವ್ ಕರೆ ನ್ಯಾಯ, ಧರ್ಮದ ನ್ಯಾಯ ಹೇಳಿ ಅವಾಗ ಅವಾಗ ಹೆಂಗಿರ್ತಾರ ಊರಾಗ ಗೌಡ್ರು, ಕುಲಕರ್ಣಿಯಾರು, ಆ ಬುದ್ಧಿಬಲ ಹಿರಿಯರು, ದೊಡ್ಡ ದೊಡ್ಡ ಮನೆತನದವ್ರದಲ್ಲ, ಅವರು ಯಾರ್ದು ತಿತ್ತಿದ್ದಿಲ್ಲ.
ಇದ್ರಿ. ಹೌದು. ಹ್ಮ್ ಹ್ಮ್
ಅವ್ರಿಗೆ ಅವ್ರನ್ನ ಕರೆಸಿ ಅವ್ರ ಮನ್ಯಾಗ ಚಹಾ ಕುಡಿಸಿ ಅವ್ರಿಗೆ ಊಟಕ್ಕೆ ಮಾಡಿಸಿ ಅವ್ರ ಬುದ್ಧಿ ಹೇಳಿ ಕಳಿಸ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಈಗ ಕಂಪ್ಲೇಂಟ್ ಕೊಡಿಸ್ತಾರ, ಸೆರೆ ಕೊಡುತ್ತಾರ, ಖಾನಾವಳಿ ಉಣ್ತಾರ.
ಹೌದು. ಹೌದು. ಹೌದು.
ಆ ನ್ಯಾಯ.